ಲೋಗೋ ಸ್ವಲ್ಪ ಮೇಲೆ
ಕಳೆದ 5 ದಿವಸದಿಂದ ಈ ಪ್ರಕರಣ ಆದಾಗಿಂದ ನನ್ನ ಸ್ಥಳೀಯವಾಗಿ ಪ್ರಕರಣವನ್ನು ಮುಚ್ಚಾಕುವಂಥ ಪ್ರಯತ್ನ ಮಾಡ್ತಾಯಿದ್ರು.
ಕ್ಯಾಮ್ರಾ ಏನು ತಗೋ.
ಆದರೆ ನಾನು ಪ್ರತಿ ಸಲನೂ ಮಾಹಿತಿ ಕೊಡ್ತಾಯಿದ್ದೆ. ನನ್ನ ಮಾಧ್ಯಮ ಮಿತ್ರರು ಹಾಗೂ ಹೋರಾಟಗಾರರು, ಎಲ್ಲ ಸಮಾಜದ ಮುಖಂಡರು, ಎಲ್ಲ ಮಠಾಧೀಶರು ಸೇರಿ ಒತ್ತಾಯನ ಹಾಕಿದ್ರು.
ಲೋಗೋ ಮ್ಯಾಕ್ ತಗೋರಿ, ಕ್ಲೋಸಪ್ ಐತಿ.
ಮುಖ್ಯಮಂತ್ರಿಗಳಿಗೆ ಭಾಳ ಹೈ ಪ್ರೊಫೈಲ್ ಕೇಸ್ ಇದೆ, ಭಾಳ ಇಮಿಡಿಯೇಟ್ಲಿ ಅವ್ರು ಆ್ಯಕ್ಷನ್ ತಗೊಂಡು ಇದಕ್ಕೆ CBIಗೆ ಹಸ್ತಾಂತರ ಮಾಡಿದ್ದಾರೆ, CIDಗೆ.
CID.
ಸರಿ,
ಅದರಿಂದ ನಾನು, ನನ್ನ ಕುಟುಂಬ, ನನ್ನ ಮಠಾಧೀಶರು, ನನ್ನ ಸಮಾಜ ಎಲ್ಲರೂ ಕೂಡ್ಕೊಂಡು ಅವ್ರಿಗೆ ಪ್ರಪ್ರಥಮವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಈ ಕಡೆ ನೋಡ್ರಿ ಸರ್. ನಿರಂಜನ್ ಸರ್, ಈ ಕಡೆ ಈ ಸೆಂಟ್ರ್ ಕ್ಯಾಮ್ರಾ.
ಅದ್ರ ಜೊತೆಗೆ ಇವತ್ತು 5 ದಿವಸ ಆಗೈತಿ.
ಸ್ವಲ್ಪ ಕ್ಯಾಮ್ರಾ
ಇವತ್ತು ಆಕಿಂದ ವಿಧಿವಿಧಾನ ಕಾರ್ಯಕ್ರಮ ವೀರಶೈವ ಲಿಂಗಾಯತ ಪರಂಪರೆಯಿಂದ ಯಾವ ರೀತಿ ಇರಬೇಕು ಆ ರೀತಿ ಬೆಳಗ್ಗೆ ಸಮಾಧಿಗೆ ಹೋಗಿ ಮಾಡ್ಕೊಂಡು ಬಂದ್ವಿ.
ಕೈ ತೆಗೀತೀನಿ,
ಈಗ ಪೂಜಾ ಕೂಡ ಮನೆಯಲ್ಲಿ ನಡೀತಾ ಇದೆ. ಈ ಒಂದು ಫಲ ಆಕೆಗೆ ಎಲ್ಲೋ ಈಗ ಸದ್ಯ ನಾನು ಹಾಲು ತುಪ್ಪ ಹಾಕಿ ಬಂದೇನಿ, ಇದೊಂದು ಗುಡ್ ನ್ಯೂಸ್ ಬಂದಿದೆ. ಇದೇ ರೀತಿ ನಾನು CBI ಇವರು ಕೂಡ, CID ಅವರು ಕೂಡ ನಾನು ಡಿಮಾಂಡನ್ನು ಮಾಡ್ತೀನಿ,
CID.
ದುಗಿಸ್ಬೇಡ ಅದನ್ನು.
ಅವ್ರಿಗೆ ನಿಷ್ಪಾತವಾಗಿ ಯಾರ್ದು ಕೈಗೊಂಬೆ ಆಗ್ಲಾರ್ದಂಗೆ ತಾವು ಇದನ್ನು ತನಿಖೆ ಮಾಡಿ ಸರಿಯಾಗಿ ನ್ಯಾಯ ಕೊಡ್ಬೇಕಂತ ನನ್ನ ಬೇಡಿಕೆ.
ಈ ಕಡೆ ಕ್ಯಾಮ್ರಾ ಕಡೆ ನೋಡಿ,
ಅಲ್ಲ, ಈಗ ನಿನ್ನೆ
ಈಗ ಅವ್ರ ತಂಗಿ ಮೇಲೆ ಮತ್ತು ಸಾಕಷ್ಟು ಜನರ ಮೇಲೆ ಆರೋಪ ಮಾಡಿದ್ರು, ನಾಲ್ಕು ಜನರ ಮೇಲೆ. ಅವ್ರ ಬಗ್ಗೆ ಏನಾದರೂ ಹೇಳ್ತಾರೆ ತಾವು?
ಈಗ ಮೊದಲಿಂದ ಆರೋಪ ಮಾಡ್ತೀನಿ, ಈಗೂ ಆರೋಪ ಮಾಡ್ತಾ ಇದ್ದೀನಿ.
ದುಗಿಸ್ಬೇಡ.
ಇದಕ್ಕೆ ಯಾರ್ದು ಕೂಡ ಯಾರ್ಯಾರು ಕೈವಾಡಿದೆ, ಎಷ್ಟು ದಿವಸದಿಂದ ಕೈವಾಡಿದೆ, ಯಾವ ಆ್ಯಂಗಲ್ದಾಗ ಯಾವ ರೀತಿ ಆಕಿನ ಬಲಿ ತಗೋಬೇಕು, ಯಾವ ರೀತಿ ಆಕಿನ ಡೈವರ್ಟ್ ಮಾಡ್ಕೋಬೇಕು, ಯಾರ್ಯಾರು ಇದಕ್ಕೆ ಪ್ರವೋಕ್ ಮಾಡಿದ್ದಾರೆ, ಕುಮ್ಮಕ್ಕು ಕೊಟ್ಟಿದ್ದಾರೆ, ಅವ್ರನ್ನೆಲ್ಲರನ್ನೂ ಕೂಡ ನಿಷ್ಪಾತವಾಗಿ ಯಾರೇ ಇರಲಿ, ಇವತ್ತು ನನ್ನ ಕುಟುಂಬದವ್ರು ಇದ್ದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಜೈಲಿಗೆ ಹಾಕೋ ಕೆಲಸ ಮಾಡಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು.
ಯಾರು?
ಬರೀ ಜೈಲಿಗೆ ಹಾಕಿದ್ವಿ, ನಾಳೆ ಜಾಮೀನು ತೊಗೊಂಡ್ರು ಹೊರಗಡೆ ಆದವ್ರು ರಾಜಾರೋಷವಾಗಿಲ್ಲ. ಯಾಕಂದ್ರೆ ನಾನು ಈ ಹೋರಾಟ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ಮಗಳನ್ನು ಒಬ್ಬಾಕೆ ಮಗಳು, ಆಕಿನ ಹುಲಿಯಾಗಿ ಬೆಳೆಸಿದ್ದೆ ನಾನು. ಗಂಡು ಮಗಳಂತ ಗಂಡು ಹುಡುಗ ಅಂತ ತಿಳ್ಕೊಂಡು ನಾನು ಬೆಳೆಸಿದ್ದೆ. ಆಕಿ ಇವತ್ತು ಮಾಡ್ರಾಗ ಅಂಥ ಉಕ್ಕಿನ ಮೇಳೆ ಇದ್ಲಕ್ಕಿ. 15 ಆಗಸ್ಟಿಗೆ ಹುಟ್ಟಿದ್ಲಕ್ಕಿ, ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ದಿವಸದ ಹುಟ್ಟಿದಂಥ ಹುಡುಗಿ ಆ ಥರ ಬೆಳೀತಾ ಇದ್ಲು. ಆಕಿನ ಆ ಜಾಲದಾಗ ಸಿಗಿಸ್ಬೇಕಂತ ಏನು ಪ್ರಯತ್ನ ಪಟ್ರಲ್ಲ, ಆ ಒಂದು ದೊಡ್ಡ ಜಾಲ ಇದೆ. ಅದು ಕಾಲೇಜ್ ಲೈಫ್ನಾಗ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆ ಎಲ್ಲ ಇನ್ಸ್ಟಿಟ್ಯೂಟ್ದಾಗೂ ಅದಾರಂಥವ್ರು. ಅವ್ರನ್ನ ಸರಿಯಾಗಿ ತನಿಖೆ ಮಾಡಬೇಕು. ಮತ್ತೆ ಬೇರೆ ನ್ಯಾಯ ಕೂಡ ಆಗಬಾರ್ದು. ಎಲ್ಲ ವಿದ್ಯಾರ್ಥಿಗಳು ನನ್ನ ಮಕ್ಕಳು. ಈಗ
ಈಗ ನಿನ್ನೆ BJP ಅವ್ರ ಮುಂದೆ ಹೇಳಿದರು, ನಮ್ಮ ತಂದೆ CBIಗೆ ಡಿಮ್ಯಾಂಡ್ ಮಾಡಿದ್ದಾರೆ, ನಾವು ಕೂಡ BJPಯಿಂದ ಡಿಮ್ಯಾಂಡ್ ಮಾಡ್ತೀವಿ CBIಗೆ ಅಂತೇಳಿ. ಈಗ ರಾಜ್ಯ ಸರ್ಕಾರ CBIಗೆ ವಹಿಸಿಲ್ಲ, CID ಕೊಟ್ಟಿದೆ. ಇದು ನಿಮಗೆ ತೃಪ್ತಿನಾ?
ಆಗ್ಬೇಕಾಯ್ತು ಈ ಕೆಲಸ. ನನಗೆ ತ್ವರಿತಗತಿಯಲ್ಲಿ ಎಲ್ಲ ಆ್ಯಕ್ಷನ್ ಆಗ್ಬೇಕಾಯ್ತು, ಎಲ್ಲರೂ ಅರೆಸ್ಟ್ ಮಾಡ್ಬೇಕಾಯ್ತು. ಅವರು ಒಬ್ಬನೇ ಅರೆಸ್ಟ್ ಮಾಡಿ ಉಳ್ಕಿದವರಿಗೆಲ್ಲ ರಾಜಾರೋಷವಾಗಿ ಅಡ್ಡಾಡಕ್ಕೆ ಕೊಟ್ಟಿದ್ರು. ಅದರಿಂದ ನನಗೆ ಅಸಮಾಧಾನ ಆಗಿದೆ. ನನಗೆ ಇಮಿಡಿಯೇಟ್ಲಿ ಇಂಟೆಲಿಜೆನ್ಸಿ ರಿಪೋರ್ಟ್ ಇತ್ತು, ಮಾಧ್ಯಮದಿಂದ ಎಲ್ಲ ತಿಳ್ಕೊಂಡಿದ್ದೆ. ಎಲ್ಲರೂ ರೀತಿಯಿಂದ ನನಗೆ ಸಕಲವಾದ ಮಾಹಿತಿ ಇರೋದ್ರಿಂದ ನಾನು ಒತ್ತಾಯ ಮಾಡ್ತಿದ್ದೆ ಕಮಿಷನರ್ಗೆ, ಯಾವುದೇ ರೀತಿಯಿಂದ ಕೈ ಕಟ್ಕೊಂಡು ಕೂತು ಯಾರ್ದೋ ಕೈ ಗೊಂಬೆಯಾಗಿ ಕೆಲಸ ಮಾಡತ್ತಿದ್ರು. ನನಗೆ ಅವ್ರಿಗೆ ಡಿಮಾಂಡ್ ಮಾಡಿದ್ದೆ, ಅವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಅಗದಿ ದಕ್ಷ ಅಧಿಕಾರಿ ಬೇಕು, ದಕ್ಷ ಕಮಿಷನರ್ ಬೇಕು ಅಂತ ಡಿಮಾಂಡ್ ಇಟ್ಟಿದ್ದೆ. ಅದ್ರ ಜೊತೆಗೆ COD ಅಲ್ಲ CBI ಅಥವಾ ಇದಕ್ಕೆ CID ಕೊಡುವಂತೆ ನನ್ನ ಡಿಮಾಂಡ್ ಇತ್ತು. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ನಾನು ಉಪಮುಖ್ಯಮಂತ್ರಿಗಳು ನಿನ್ನೆ ನನ್ನ ಫೋನ್ ಮುಖಾಂತರ ಮಾತಾಡಿದ್ರು. ಅವನ ವಿವರಣೆ ಕೂಡ ಪಡ್ಕೊಂಡಿದ್ದರು. ನನ್ನ ಸಮಾಜ, ನನ್ನ ಮಠಾಧೀಶರು ಎಲ್ಲ ಉಪಮುಖ್ಯಮಂತ್ರಿಗಳು ಕೂಡ ಜೊತೆ ಮಾತಾಡಿದ್ದಾರೆ. ವೀರಶೈವ ಲಿಂಗಾಯತ ಸಮಾಜ ಪೂರಾ ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದು ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ಇಮಿಡಿಯೇಟ್ಲಿ ಮುಖ್ಯಮಂತ್ರಿಗಳು ಕೂಡ ಜೊತೆ ಮಾತಾಡಿ ನಾಳೆ ಆದೇಶ ಮಾಡಿಸ್ತೀನಿ ಮತ್ತು ಅವ್ರನ್ನೆಲ್ಲ ಬಂಧಿಸ್ತೀನಿ ಅಂತೇಳಿ ವಿಶ್ವಾಸ ಕೊಟ್ಟಿದ್ದರು. ಇವತ್ತು ಬೆಳಗ್ಗೆ ಜಯ ಆಗಿದೆ. ಇದು ನಮ್ಮ ಮಠಾಧೀಶರು, ನಮ್ಮ ಸಮಾಜ, ಈ ಹೋರಾಟಗಾರರ ಒಂದು ಹೋರಾಟದಿಂದ ಈಗ ಸದ್ಯ ಒಂದು ಪ್ರಾಥಮಿಕ ಹಂತದಲ್ಲಿ ಸ್ವಲ್ಪ ಜಯ ಆಗಿದೆ. ಈ ಇಷ್ಟಕ್ಕೆ ಇದಕ್ಕೆ ನಾವು ತೃಪ್ತಿ ಪಡಂಗಿಲ್ಲ. ಸರಿಯಾಗಿ ನಿಷ್ಪಕ್ಷಪಾತವಾಗಿ ಅದನ್ನು ತನಿಖೆ ಮಾಡಿ ಅವ್ರನ್ನೆಲ್ಲರನ್ನ ಬಂಧಿಸಬೇಕು. ಜೀವಾವಧಿ ಶಿಕ್ಷೆ ಮತ್ತು ಅವ್ರ ಗಲ್ಲು ಶಿಕ್ಷೆ ಏರಿಸೋ ತನಕನೂ ತಾವೆಲ್ಲರೂ ಅದಕ್ಕೆ ಸರಿಯಾಗಿ ಒಂದು ವರದಿಯನ್ನು ಕೊಡಬೇಕಂತೇಳಿ ನಾನು ಇಚ್ಛೆಪಡ್ತೀನಿ.
Okay sir. Yes.